ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ Ramzan ಬಗ್ಗೆ 10 ಸಾಲಿನ ಪುಟ್ಟ ಪ್ರಬಂಧ ತಿಳಿತೋಣ. ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಮಾಹಿತಿ ತಿಳಿತೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, Ramzan ಮುಸ್ಲಿಮರ ಪವಿತ್ರ ಹಬ್ಬವಾಗಿದೆ. ಪವಿತ್ರ ಹಬ್ಬವಾಗಿದೆ, ಪವಿತ್ರ ಹಬ್ಬವಾಗಿದೆ. ಮತ್ತು ನೋಡಿ, Ramzan ಮುಸ್ಲಿಮರ ಪವಿತ್ರ ಹಬ್ಬವಾಗಿದೆ. ಎರಡನೇ ಪಾಯಿಂಟ್, Ramzan ಇಸ್ಲಾಮಿಕ್ ಕ್ಯಾಲೆಂಡರ್ನ ಒಂಬತ್ತನೇ ತಿಂಗಳು. ಮೂರನೇ ಪಾಯಿಂಟ್, ಮುಸ್ಲಿಮರು ಈ ಅವಧಿಯಲ್ಲಿ ಪವಿತ್ರ ಕುರಾನ್ ಓದುತ್ತಾರೆ. ಪವಿತ್ರ ಕುರಾನ್ ಓದುತ್ತಾರೆ. ನಾಲ್ಕನೇ ಪಾಯಿಂಟ್ ನೋಡಿ, ಮುಸ್ಲಿಮರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸವನ್ನು ಆಚರಿಸುತ್ತಾರೆ. ಉಪವಾಸವನ್ನು ಆಚರಿಸುತ್ತಾರೆ. ಓಕೆ, ಮತ್ತೊಮ್ಮೆ ನೋಡಿ, ಮುಸ್ಲಿಮರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸವನ್ನು ಆಚರಿಸುತ್ತಾರೆ. ಐದನೇ ಪಾಯಿಂಟ್ ನೋಡಿ, ಸೂರ್ಯೋದಯಕ್ಕೆ ಮುನ್ನ ಸೇವಿಸುವ ಊಟವನ್ನು ಸಹರಿ ಎಂದು ಸೂರ್ಯಾಸ್ತದ ನಂತರ ಊಟವನ್ನು ಇಫ್ತಾರ್ ಎಂದು ಕರೆಯುತ್ತಾರೆ. ಮತ್ತು ನೋಡಿ, ಸೂರ್ಯೋದಯಕ್ಕೆ ಮುನ್ನ ಸೇವಿಸುವ ಊಟವನ್ನು ಸಹರಿ ಎಂದು, ಸೂರ್ಯಾಸ್ತದ ನಂತರ ಊಟವನ್ನು ಇಫ್ತಾರ್ ಎಂದು ಕರೆಯುತ್ತಾರೆ. ಆರನೇ ಪಾಯಿಂಟ್ ನೋಡಿ, ಖರ್ಜೂರ ತಿನ್ನುವ ಮೂಲಕ ಸಾಯಂಕಾಲದ ಸಾಯಂಕಾಲದ ಉಪವಾಸ ಅಂತ್ಯಗೊಳಿಸುತ್ತಾರೆ. ಮತ್ತು ನೋಡಿ, ಖರ್ಜೂರ ತಿನ್ನುವ ಮೂಲಕ ಸಾಯಂಕಾಲದ ಉಪವಾಸ ಅಂತ್ಯಗೊಳಿಸುತ್ತಾರೆ. ಏಳನೇ ಪಾಯಿಂಟ್, ಇದು ಇಸ್ಲಾಂ ಧರ್ಮದ ಐದು ಸ್ತಂಭಗಳಲ್ಲಿ ಒಂದಾಗಿದೆ. ಓಕೆ, ಅಂತ ನೋಡಿ. ಎಂಟನೇ ಪಾಯಿಂಟ್, ಅನಾರೋಗ್ಯ ವ್ಯಕ್ತಿ, ಮಕ್ಕಳು, ಗರ್ಭಿಣಿಯರು ಇತರರಿಗೆ ಉಪವಾಸ ಕಡ್ಡಾಯವಲ್ಲ. ಮತ್ತು ನೋಡಿ, ಅನಾರೋಗ್ಯ ವ್ಯಕ್ತಿ, ಮಕ್ಕಳು, ಗರ್ಭಿಣಿಯರು, ಇತರರಿಗೆ ಉಪವಾಸ ಕಡ್ಡಾಯವಲ್ಲ. ಒಂಬತ್ತನೇ ಪಾಯಿಂಟ್ ನೋಡಿ, ಮುಸ್ಲಿಮರು ತಮ್ಮ ಸಂಪತ್ತಿನ ಭಾಗವನ್ನು ಬಡವರಿಗೆ ದಾನ ಮಾಡುತ್ತಾರೆ, ಬಡವರಿಗೆ ದಾನ ಮಾಡುತ್ತಾರೆ. ಓಕೆ, ಅಂತ ನೋಡಿ. 10ನೇ ಪಾಯಿಂಟ್, ರೋಜಾ ಆಚರಿಸಿದ ನಂತರ ಈದ್ ಉಲ್ ಫಿತರ್ ಹಬ್ಬದಲ್ಲಿ ವಿಶೇಷವಾಗಿ ಸಿರಕುರಮ ಎಲ್ಲರಿಗೂ ಅಚ್ಚುಮೆಚ್ಚಿನ ತಿಂಡಿ, ಅಚ್ಚುಮೆಚ್ಚಿನ ತಿಂಡಿ. ಓಕೆನಾ? ಹಾಗೆ ಒಂದು ಮಾಹಿತಿ ಅಂತ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.